RajyaPala ರ ಭಾಷಣ ಹೈಡ್ರಾಮಾ ಬೆನ್ನಲ್ಲೇ ಸದನದಲ್ಲಿ ಗಲಭೆ ಸೃಷ್ಟಿಯಾಗ್ತಾ ಇದೆ. ವಿಧಾನಸಭೆಯಲ್ಲಿ ಬಿಜೆಪಿ ಕಾಂಗ್ರೆಸ್ ನಡುವೆ ಸದ್ದು ಗದ್ದಲಗಳು ಉಂಟಾಗ್ತಾ ಇದೆ. ರಾಜ್ಯ ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದಾರೆ ಬಿಜೆಪಿ ನಾಯಕರು. ಪ್ರತಿಪಕ್ಷಕ್ಕೂ ಮಾತನಾಡೋದಕ್ಕೆ ಅವಕಾಶ ಕೊಡಿ ಅಂತ ಹೇಳಿ ಆರ್ ಅಶೋಕ್ ಗರಂ ಆಗಿದ್ದಾರೆ. ರಾಜ್ಯಪಾಲರು ರಾಷ್ಟ್ರಗೀತೆಗೆ ಅಪಮಾನ ಮಾಡಿದ್ರು ಅಂತ ಹೇಳ್ತಾರೆ. ನಿಜವಾಗ್ಲೂ ದೇಶಕ್ಕೆ ಅಪಮಾನ ಮಾಡಿದ್ದು ಈ ಕಾಂಗ್ರೆಸ್ನವರು. ಕಾಂಗ್ರೆಸ್ಗೆ ಯಾವ ನೈತಿಕತೆ ಇದೆ ಅಂತ ಸುನೀಲ್ ವಾಗ್ದಾಳಿ ನಡೆಸಿದ್ದಾರೆ.
ಅಂತ ಹೇಳಿದೀರಾ, ಆ ಭರವಸೆ ಇಟ್ಕೊಂಡಿದ್ದೀನಿ.
ಬಿಜೆಪಿ ಸದಸ್ಯರ ಗದ್ದಲಕ್ಕೆ ಪ್ರದೀಪ್ ಈಶ್ವರ್ ಟಾಂಗ್ ಕೊಟ್ಟಿದ್ದಾರೆ.
ಯಾಕಂದ್ರೆ ಇವತ್ತು ಮಾಡ್ದಂಗೆ ನಾಳೆ ಮಾಡಬೇಡಿ, ಒಂದ್ ಸೈಡ್ ಆಗ್ಬೇಡಿ, ಎರಡು ಸೈಡ್ ಇರಿ.
ಬಿಜೆಪಿ ಗದ್ದಲ ನಂತರ ಅಶೋಕ್ಗೆ ಮಾತನಾಡೋದಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡ್ಲಾಗಿದೆ.
ಇಲ್ಲ ಇಲ್ಲ ಇಲ್ಲ, ದಯವಿಟ್ಟು ತಾವು ನಾಳೆ ಏನೇನು ವಿಡಿಯೋ ಬಂದಿದೆ, ಮಾಧ್ಯಮದಲ್ಲಿ ಬಂದಿದೆ, ಇಲ್ಲೂ ಇದೆ, ಎಲ್ಲಾ ಕಡೆನೂ ಇದೆ.
ಒಂದ್ ಸೈಡ್ ಅಲ್ಲಿ ಆಗ್ಲಿಲ್ಲ.
ಯಾರು ಮಾಡಿದ್ದಾರೆ ಯಾರಿಲ್ಲ ಅನ್ನೋದನ್ನ ಆ ವಿಡಿಯೋನ ಪ್ರದರ್ಶನ ಮಾಡಿದ್ರೆ ಎಲ್ಲರಿಗೂ ಗೊತ್ತಾಗ್ತದೆ.
ಆಯ್ತು, ಸೈಲೆಂಟ್.
ಅದ್ರ ಮೇಲೆ ಅವ್ರ ಮೇಲೆಲ್ಲ ನಮ್ಮ ಮೇಲೆ ಹಂಗೆ 18 ಜನದ ಮೇಲೆ ಕ್ರಮ ತೆಗೆದುಕೊಂಡು ಹಂಗೆ ಅವ್ರ ಮೇಲೇನು ಕ್ರಮ ತೆಗೆದುಕೊಳ್ಬೇಕು. ಅವ್ರನ್ನು ಸದನದಿಂದ ಹೊರಗಡೆ ಹಾಕ್ಬೇಕು,
ರಾಷ್ಟ್ರಗೀತೆ ಅವಮಾನ ಮಾಡಿದವ್ರ ಮೇಲೂ ಕ್ರಮ ತಗೊಳ್ಳಿ.
ಸಂವಿಧಾನ
ಹೊರಗಡೆ ಹಾಕ್ಬೇಕು ಅವ್ರನ್ನು ಸದನ.
ರಾಷ್ಟ್ರಗೀತೆ ಅವಮಾನ ಮಾಡಿದವ್ರ ಮೇಲೂ ಕ್ರಮ ತಗೊಳ್ಳಿ.
ಸನ್ಮಾನ್ಯ ಅಧ್ಯಕ್ಷರೇ,
ರಾಷ್ಟ್ರಗೀತೆಗೆ ಅವಮಾನ ಮಾಡಿದವ್ರ ರಾಷ್ಟ್ರಗೀತೆಗೆ ಅವಮಾನ ಮಾಡಿದವ್ರ
ಡಾಕ್ಟರ್ ಭೀಮಣ್ಣ ಖಂಡ್ರೆ ಅವರು
ಯಾಕೆ ನೀವು ಚರ್ಚೆ ಮಾಡಿದ್ರಿ?
ಮೇಲೂ ಕ್ರಮ ತಗೊಳ್ಳಿ. ನಾವು ರೆಡಿ ಇದ್ದೀವಿ.
ಶರಣ್ ಶರಣ್ ಪ್ರಕಾಶ್ ಶರಣ್ ಪ್ರಕಾಶ್ ಪಾಟೀಲ್.
ನೀವು ಹೇಳಿದ್ ಕೇಳ್ಕೊಂಡು ಕುತ್ಕೊಳಕ್ ಬಂದಿದ್ದೀವಿ ರಾಷ್ಟ್ರಪತಿ.
ಆಯ್ತು, ನೀವು ಕಂಟಿನ್ಯೂ,
ನಾವ್ ಯಾರು ಗುಲಾಮ್ರಿಲ್ಲ.
ಹೇಳ್ಬಿಡ್ತೀನಿ ಸಂತಾಪ ಅಲ್ಲ.
ನೀವು ಕಂಟಿನ್ಯೂ ಮಾಡಿ, ನೀವು ಕಂಟಿನ್ಯೂ ಮಾಡಿ.
ಜ್ಞಾನೇಂದ್ರ
ಸಚಿವರಿಗೆ ನಿಮ್ ಕಡೆ ಮುಖ ಮಾಡಿ ಮಾತಾಡಕ್ ಹೇಳಿ.
ಈಗ ನಾನೆಲ್ಲ ಸದಸ್ಯರಿಗೆ ಹೇಳ್ದಿಷ್ಟೇ, ಎರಡು ವಿಚಾರ ಗಂಭೀರ ಚರ್ಚೆ ಆಯಿತು, ಸಂತಾಪ ಸೂಚನೆ ನಡೀತಾ ಇದೆ.
ಸನ್ಮಾನ್ಯ,
ನಮ್ಮ ಸದಸ್ಯರು ಶತಾಯುಷಾದ ಅತ್ಯಂತ ಹಿರಿಯರು, ಬೇರೆ ಎರಡು ಮೂರು ಜನ ಗಣ್ಯತರಿದ್ದಾರೆ. ಅವರಿಗೆ ಸಂತಾಪ ಸೂಚನೆ ಮಾಡುವ ಸಂದರ್ಭ ಪ್ರಾಮುಖ್ಯತೆ ಮತ್ತು ಪಾವಿತ್ರ್ಯ ಅರ್ಥ ಮಾಡಿಕೊಳ್ಳಿ. ಇವತ್ತು ನಾಳೆ ನಮ್ಮ ಮನೆಯಲ್ಲ ನಿಮ್ಮ ಮನೆಯಲ್ಲ ಈ ಪರಿಸ್ಥಿತಿ ಅದು ಏನಂತ ನೋಡ್ಬೇಕಾಗ್ತದೆ.
ಈ ಪಾವಿತ್ರ ಈಗ ನೆನಪಾಯ್ತಾ ನಿಮಗ? ಈ ಪಾವಿತ್ರ ಈಗ ನೆನಪಾಯ್ತಾ ರಾಜಕಾರಣ ಎಲ್ಲ ಮಾಡಿ?
ಒಂದು ಕೆಲವು ಚರ್ಚೆ ಬರ್ತದೆ, ಅದು ಸಕ್ಕರೆ ಚರ್ಚೆಯಲ್ಲಿ ಮುಗಿಸ್ಬೇಕು. ಮತ್ತೆ ಅದನ್ನೇ ಕೂತ್ಕೊಂಡು ಅವರು ಹೀಗೆ ಹೀಗೆ ನೀವು ಮಾತಾಡುವಂಥದ್ದು ಅಲ್ಲ. ಕೆಲವೊಂದು ಸಂದರ್ಭ ಬರ್ತದೆ. ಈಗ ಸಂತಾಪ ಇದೆ, ಅದು ಪಾವಿತ್ರ್ಯದ ಮುಖ ಗೌರವಪೂರ್ವಕವಾಗಿ ವಿಚಾರ ಏನು ಅರ್ಥ ಮಾಡಿಕೊಂಡು ಅವರ ವ್ಯಕ್ತಿತ್ವ ನಾವು ಮೇಡಿಕೊಡಿಸಿಕೊಳ್ಳಿ, ಅವಕಾಶ ಮಾಡಿಕೊಡಿ. ಈ ಮತ್ತೆ ತಾವೆಲ್ಲರಿಗೂ ಅನಗತ್ಯ ಚರ್ಚೆ ಮಾಡಲಿಕ್ಕೆ ಹೋಗಬೇಡಿ.
ಓಕೆ,
ನಾಳೆ ನಮಗೂ ಕೂಡ ಸಂತಾಪ ಈ ಸಭೆಯಲ್ಲಿ, ನಾಳೆ ನಾವು ತೀರಿ ಹೋದಾಗ ನಮ್ಮ ಬಗ್ಗೆ ಸಂತಾಪ ಮಾಡುವಾಗ ನಿಮಗೆ ಏನಾಗ್ತದೆ ಪರಿಸ್ಥಿತಿ ಅರ್ಥ ಮಾಡಿಕೊಳ್ಳಿ ಎಲ್ಲರೂ.
ಇಲ್ಲ ನೀವು ತೀರೋಗೋದ್ ಬೇಡ ಸರ್, ನೀವು ತೀರೋದ್ ಬೇಡ, ಇನ್ನ ಮಂತ್ರಿ ಆಗ್ಬೇಕಲ್ಲ ನೀವು, ಮಂತ್ರಿ ಆಗ್ಬೇಕು ಆಮೇಲೆ. ಈಗ ಯಾಕೆ ತೀರೋತೀರಾ ನೀವು?
ಅಲ್ಲ, ಈಗ ಮುಂದಕ್ಕೆ ಅದು ಯಾರಿಗೊತ್ತು ಯಾವಾಗಿದೆ ಅಂತ ಹೇಳಿ
ಮಂತ್ರಿ ಆದ್ಮೇಲೆ ತೀರೋಗಿ, ಮಂತ್ರಿಯಾಗಿ ಇನ್ನೊಂದು ವರ್ಷ ಬದುಕಿ ಆಮೇಲೆ ಹೋಗಿ, ಆರೋಗ್ಯವಾಗಿದ್ದೀರಲ್ಲ ನೀವು, ನೀವ್ಯಾಕೆ ತೀರೋತೀರಾ?
ಅಧ್ಯಕ್ಷರು 3 ಸಲ ಹೇಳಿದ್ದಾರೆ ಇವತ್ತು.
ಆ ಸ್ಥಾನದಲ್ಲಿ ಆ ಮಾತಾಡಬಾರ್ದು ದಯವಿಟ್ಟು, ಆ ಸ್ಥಾನದಲ್ಲಿ ಆ ಮಾತಾಡಬೇಡಿ ದಯವಿಟ್ಟು.
ಮುಂದಕ್ಕೆ ಹೋಗ್ಲಿ. ಇಲ್ಲ ಇಲ್ಲ ಇಲ್ಲ, ನಾನು ಎಕ್ಸಾಂಪಲ್ ಕೂಡ ಅಷ್ಟೇ.
ಸನ್ಮಾನ್ಯ ಅಧ್ಯಕ್ಷರೇ, ನಾವು ಸಂತಾಪ ಸೂಚನೆಯನ್ನ ನಾವೆಲ್ಲರೂ ಕೂಡ ಮಾಡಿದಿರಿ. ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳು ಕೂಡ ಸಂತಾಪ ಸೂಚನೆಯನ್ನ ಬಹಳ ಶ್ರದ್ಧೆಯಿಂದ ಮಾಡಬೇಕಾಯಿತು, ಆದ್ರೆ ಆಗ್ಲಿಲ್ಲ. ಅವ್ರು ಇನ್ನೊಂದ್ಸರಿ ಮಾಡ್ತಾರೆ ಅಂದ್ರೆ ನಾವು ಕೇಳಕ್ ರೆಡಿ ಇದ್ದೀರಿ, ಇನ್ನೊಂದ್ಸರಿ ಯಾರಿಗೂ ಕೊಡ್ಲೇ ಇಲ್ಲ. ಆದ್ರೆ ನಾನು ಡಾಕ್ಟರ್ ಭೀಮಣ್ಣ ಖಂಡ್ರೆ ಅವರು ವಿಶೇಷವಾಗಿ ಬಹಳ ಸುದೀರ್ಘವಾದಂತ ಒಂದು ರಾಜಕೀಯ ಜೀವನ, ಆ ಲಿಂಗಾಯತ ವೀರಶೈವ ಸಮಾಜದ ಒಂದು ಅಧ್ಯಕ್ಷರಾಗಿ ಸಮಾಜಮುಖಿಯಾಗಿ ನಮಗೆಲ್ಲ ಬಹಳ ಹಿರಿಯರಾಗಿ ಅವ್ರು ಕೆಲಸ ಮಾಡಿದ್ದಾರೆ. ಬಹಳ ವರ್ಷಗಳ ಕಾಲ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಮತ್ತು ಒಟ್ಟು 4 ಬಾರಿ ವಿಧಾನಸಭಾ ಸದಸ್ಯರಾಗಿನೂ ಕೂಡ ಕೆಲಸ ಮಾಡಿದ್ದಾರೆ. ಒಂದು ಅಪರೂಪದ ವ್ಯಕ್ತಿತ್ವ. ಅವರು ರಾಜಕಾರಣ ಹೆಚ್ಚಿಗೆ ಮಾಡಿರ್ತಕ್ಕಂಥದ್ದು ನಮ್ಗೆ ಒತ್ತಾಯಿಸಿಯಾಗಿ ಪೂರ್ತಿ ಬದುಕ ಈ ಸಮಾಜದ ಉದ್ಧಾರಕ್ಕೆ ಅವರು ಕೆಲಸ ಮಾಡಿ ಅವರು.
ಅಧ್ಯಕ್ಷರೇ, ಈ ತರದೆಲ್ಲ ಸದನ ನಡೆಯಕ್ಕೆ ಬೇಡ.
ಸಂತಾಪ ಸೂಚನೆ ಆದ್ಮೇಲೆ ರಾಜಕಾರಣ ಮಾಡಿ.
ನಾವು ಲೆಟರ್ ಕೊಟ್ಟಿದ್ದೀರಿ ನಿಮ್ಗೆ, ನಾವು ಲೆಟರ್ ಕೊಟ್ಟಿದ್ದೀರಿ, ರಾಜ್ಯಪಾಲರಿಗೆ ಅಗೌರವ ಮಾಡಿದ್ದಾರೆ ಅಂತ ಪತ್ರ ಕೊಟ್ಟಿದ್ದೀರಿ, ಅದ್ರ ತಗೊಳ್ಳಿ.
ಅಜೆಂಡಾ ಅಜೆಂಡಾ ಪ್ರಕಾರ ಹೋಗ್ಬೇಕು.
ಅಲ್ಲ ಮಾನ್ಯ ಅಧ್ಯಕ್ಷ
ಅವ್ರೇನಾದ್ರು ಪತ್ರ ಕೊಟ್ಟಿದ್ರೆ ಅದ್ರ ಬಗ್ಗೆ ತಗೊಳ್ಳಿ, ಅದ್ರ ಬಗ್ಗೆ ಕೊಡಿ ತಗೊಂಡು. ಅವ್ರೇನು ಏನು ಕೊಟ್ಟಿಲ್ಲಲ್ಲ, ಅವ್ರೇನು ಕೊಟ್ಟಿಲ್ಲಲ್ಲ,
ಅದರಲ್ಲಿ ಭಾಗವಹಿಸ್ತೇವೆ,
ಸರ್,
ಕೊಟ್ಟಿಲ್ಲ.
ಭಾಗವಹಿಸ್ತೇವೆ.
ಅಧ್ಯಕ್ಷ ಒಂದ್ ನಿಮಿಷ ಸರ್.
ಸಂತಾಪ ಸೂಚಕವನ್ನ ವಿಚಾರ ಮಾಡು. ಅವ್ರು ಏನ್ ಹೇಳ್ತಾರೆ, ಯಾವ ವಿಚಾರ ಪ್ರಸ್ತಾಪ ಮಾಡ್ತಾರೆ ಅಂತ ಹೇಳಿ.
ಸರ್, ಈಗ ಅಜೆಂಡಾದಲ್ಲಿ ಸಂತಾಪ
ಈ ತರ ಅವ್ರಿಗೆ ಸಂತಾಪ ಸೂಚನೆ ಮಾಡಕ್ ಅವಕಾಶ ಇಲ್ಲ ಅಂದ್ರೆ ವಿರೋಧಿಗಳು, ಆ ವಿರೋಧಿಗಳು ಅವರು, ವಿರೋಧಿಗಳು.
ಅಲ್ಲ, ಈಗ ಏನ್ ಅಂತ ಮಹತ್ವದ ವಿಚಾರ ಏನಿದೆ ಈಗ ಅಫಿಷಿಯಲಿ ಏನ್ ವಿಷಯ ಕೇಳಿ.
ಸಂತಾಪ ಆದ್ಮೇಲೆ ರಾಜಕಾರಣ ಮಾಡಿ.
ಅಧ್ಯಕ್ಷರೇ, ಈ ತರದೆಲ್ಲ ಸದನ ನಡೆಯಕ್ಕೆ ಬೇಡ.
ಸಂತಾಪ ಸೂಚನೆ ಆದ್ಮೇಲೆ ರಾಜಕಾರಣ ಮಾಡಿ.
ನಾವು ಲೆಟರ್ ಕೊಟ್ಟಿದ್ದೀರಿ ನಿಮ್ಗೆ, ನಾವು ಲೆಟರ್ ಕೊಟ್ಟಿದ್ದೀರಿ, ರಾಜ್ಯಪಾಲರಿಗೆ ಅಗೌರವ ಮಾಡಿದ್ದಾರೆ ಅಂತ ಪತ್ರ ಕೊಟ್ಟಿದ್ದೀರಿ, ಅದ್ರ ತಗೊಳ್ಳಿ.
ಅಜೆಂಡಾ ಅಜೆಂಡಾ ಪ್ರಕಾರ ಹೋಗ್ಬೇಕು.
ಅಲ್ಲ ಮಾನ್ಯ ಅಧ್ಯಕ್ಷ
ಅವ್ರೇನಾದ್ರು ಪತ್ರ ಕೊಟ್ಟಿದ್ರೆ ಅದ್ರ ಬಗ್ಗೆ ತಗೊಳ್ಳಿ, ಅದ್ರ ಬಗ್ಗೆ ಕೊಡಿ ತಗೊಂಡು. ಅವ್ರೇನು ಏನು ಕೊಟ್ಟಿಲ್ಲಲ್ಲ, ಅವ್ರೇನು ಕೊಟ್ಟಿಲ್ಲಲ್ಲ,
ಅದರಲ್ಲಿ ಭಾಗವಹಿಸ್ತೇವೆ,
ಸರ್,
ಕೊಟ್ಟಿಲ್ಲ.
ಭಾಗವಹಿಸ್ತೇವೆ.
ಅಧ್ಯಕ್ಷ ಒಂದ್ ನಿಮಿಷ ಸರ್.
ಸಂತಾಪ ಸೂಚಕವನ್ನ ವಿಚಾರ ಮಾಡು. ಅವ್ರು ಏನ್ ಹೇಳ್ತಾರೆ, ಯಾವ ವಿಚಾರ ಪ್ರಸ್ತಾಪ ಮಾಡ್ತಾರೆ ಅಂತ ಹೇಳಿ.
ಸರ್, ಈಗ ಅಜೆಂಡಾದಲ್ಲಿ ಸಂತಾಪ.
ಇವರೆಲ್ಲ ಹೇಳಿದ್ದಾರೆ ಸಂವಿಧಾನದ ವಿರೋಧಿ, ಅದೇನೇನೋ ಪದ ಹೇಳಿದ್ದಾರೆ. 175, 176, 176ರಲ್ಲಿ ಏನ್ ಹೇಳಿದೆ? ಅಲ್ಲ, 170 ಏನ್ ಹೇಳಿದೆ? ನೀವು ಓದಬೇಕು ಅಂತ ಹೇಳಿದೆ ಹೊರತು ಕಡ್ಡಾಯವಾಗಿ ಓದಬೇಕು ಅಂತ ಏನಿಲ್ಲ.
ಅಶೋಕಣ್ಣ ಸ್ಪೀಕರ್ ಸರ್, ಆಯ್ತು, ಈಗ ಇದಕ್ಕೆ ಅದು ಮತ್ತೆ ಚರ್ಚೆ ಮಾಡಬಹುದು.
ಆದ್ರಿಂದ ಈಗ ಅವ್ರೇನು ಹೇಳಿದಾರೋ ಅದನ್ನ ಸಂವಿಧಾನ ಪ್ರಕಾರ ಹೇಳಿದ್ದಾರೆ. ಅವ್ರಿಗೆ ಇವತ್ತು ನೀವು ಅವ್ರಿಗೆ ಲಾ ಮಿನಿಸ್ಟರ್ ಎದ್ಬಿಟ್ಟು ಅಡೆತಡೆ ಮಾಡಬಾರ್ದು ಅಂತ ಇದೆ. ಅವರು ಎದ್ದಾಗ ಅವರು ಮಾತಾಡುವಾಗ ಯಾರು ಅಡೆತಡೆ ಮಾತಾಡಬಾರ್ದು ಅಂತ ಇದೆ, ಸ್ಪಷ್ಟವಾಗಿದೆ. ಲಾ ಮಿನಿಸ್ಟರ್ ಹೆಂಗ್ ಮಾತಾಡಿದ್ರು? ಅವರ ಲಾ ಮಿನಿಸ್ಟರ್ ಎದ್ದು ಅದಕ್ಕೆ ಅಡೆತಡೆ ಮಾಡಿದ್ರಲ್ಲ, ಈಗ ಅವ್ರ ಮೇಲೆ ಕ್ರಮ ಆಗ್ಬೇಕು. ಲಾ ಮಿನಿಸ್ಟರ್ ಮೇಲೆ ಕ್ರಮ ಆಗ್ಬೇಕು, ಅವ್ರ ಮೇಲೆ ಹೋಗ್ಬೇಕಾದ್ರೆ ಅವ್ರನ್ನ ವಿಡಿಯೋ ಇದೆ, ನಾನು ಕಳಿಸ್ತೀನಿ ನಿಮ್ಮ ಹತ್ರ ಎಲ್ಲ.
ಸಭಾಧ್ಯಕ್ಷರೇ, ಅಶೋಕಣ್ಣ
ಆಲ್ರೆಡಿ ದೇಶ
ಆಗಿರ್ತಕ್ಕಂಥ ಬೆಂಬಲವನ್ನು ನೀಡ್ತಾ ಸನ್ಮಾನ್ಯ ಭೀಮಣ್ಣ ಖಂಡ್ರೆ ಅವರು ನಮ್ಮ ರಾಜ್ಯ ಕಂಡಿರ್ತಕ್ಕಂಥ ಒಬ್ಬ ಅಪರೂಪದ ರಾಜಕಾರಣಿ. ತಮ್ಮ 102 ವರ್ಷಗಳ ಅವಧಿಯೊಳಗೆ ಕೊನೆ ಎರಡು
ವಿಡಿಯೋ ಇದೆ, ಅದು ಸ್ಪಷ್ಟವಾಗಿದೆ.
ಸರ್ ಮೊದ್ಲೇ
ಇಲ್ಲಿ ರೂಲ್ ಬುಕ್ ಅಲ್ಲಿ ಸ್ಪಷ್ಟವಾಗಿದೆ. ಈ ರೂಲ್ ಬುಕ್ ಅಲ್ಲಿ ಇರೋದ್ರನ್ನ ಅವ್ರ ಮೇಲೆಲ್ಲ ಕ್ರಮ ಆಗ್ಬೇಕು. ನೀವು
ಅಧ್ಯಕ್ಷ,
ರಾಜ್ಯ ಸರ್ಕಾರದ
ಕ್ರಮ ಮಾಡಿಲ್ಲ ಅಂದ್ರೆ ಈ ಅಧಿವೇಶನ
ಯಾಕೆ ನೀವು ಮಾತಾಡ್ತೀರಿ?
ಅಧ್ಯಕ್ಷತೆ ಕೇಂದ್ರ ಸರ್ಕಾರ ನಡೆಸ್ತಿರೋ ಹುನ್ನಾರ ಇದು.
ಹೇಗ್ ನಡಿಬೇಕು?
ಅಧ್ಯಕ್ಷ,
ಕೇಂದ್ರ ಸರ್ಕಾರದ ಹುನ್ನಾರ ಇದು.
ಅವ್ರೇನೋ ತಪ್ಪು ಮಾಡಿದಾರ?
ಓಕೆ,
ಇಲ್ಲ. ಮತ್ತೆ ಯಾಕೆ ಅವ್ರಿಗೆ ನೀವು
ಅಧ್ಯಕ್ಷ,
ಕೇಂದ್ರ ಸರ್ಕಾರ ಈ ರೀತಿ ವಿರೋಧಿ ಹೋದಾಗ
ಅಗೌರವ ಮಾಡ್ತೀರಾ? ರೂಲ್ ಬುಕ್ ಅಲ್ಲಿ ಸ್ಪಷ್ಟವಾಗಿದೆ. ಅದರಿಂದ ದಯವಿಟ್ಟು ನೀವು ಇದರ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕು ಅಂತ ಆಗ್ರಹವನ್ನು ಮಾಡ್ತೀರಿ. ಇದನ್ನ ನೀವು ಇವತ್ತೇ ತಗೊಂಡ್ರೆ ಸರಿ, ನಾಳೆನೆ ತಗೊಂಡ್ರೆ ಸರಿ, ಇದ್ರ ಬಗ್ಗೆ ನೀವು ಸ್ಪಷ್ಟೀಕರಣ ಕೊಡ್ಬೇಕು.
ಅಧ್ಯಕ್ಷ, ಸರ್ ಮೊದ್ಲೇ
ಇದೆಲ್ಲ ನನ್ನ ಹತ್ರ ವಿಡಿಯೋ ಇದೆ, ಅದು ಸ್ಪಷ್ಟವಾಗಿದೆ. ಇಲ್ಲಿ ರೂಲ್ ಬುಕ್ ಅಲ್ಲಿ ಸ್ಪಷ್ಟ ಆಗಿದೆ. ಈ ರೂಲ್ ಬುಕ್ ಅಲ್ಲಿ ಇರೋದ್ರನ್ನ ಅವ್ರ ಮೇಲೆಲ್ಲ ಕ್ರಮ ಆಗ್ಬೇಕು. ನೀವು
ಅಧ್ಯಕ್ಷ,
ರಾಜ್ಯ ಸರ್ಕಾರದ
ಕ್ರಮ ಮಾಡಿಲ್ಲ ಅಂದ್ರೆ ಈ ಅಧಿವೇಶನ
ಯಾಕೆ ನೀವು ಮಾತಾಡ್ತೀರಿ?
ಅಧ್ಯಕ್ಷತೆ ಕೇಂದ್ರ ಸರ್ಕಾರ ನಡೆಸ್ತಿರೋ ಹುನ್ನಾರ ಇದು.
ಹೇಗ್ ನಡಿಬೇಕು?
ಅಧ್ಯಕ್ಷ,
ಕೇಂದ್ರ ಸರ್ಕಾರದ ಹುನ್ನಾರ ಇದು.
ಅವ್ರೇನೋ ತಪ್ಪು ಮಾಡಿದಾರ?
ಓಕೆ.
ಇಲ್ಲ.
ಅಧ್ಯಕ್ಷ,
ಮತ್ತೆ ಯಾಕೆ ಅವ್ರಿಗೆ ನೀವು ಅಗೌರವ ಮಾಡ್ತೀರಾ?
ಕೇಂದ್ರ ಸರ್ಕಾರ ಈ ರೀತಿ ವಿರೋಧಿ ಹೋದಾಗ
ರೂಲ್ ಬುಕ್ ಅಲ್ಲಿ ಸ್ಪಷ್ಟವಾಗಿದೆ. ಅದರಿಂದ ದಯವಿಟ್ಟು ನೀವು ಇದರ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕು ಅಂತ ಆಗ್ರಹವನ್ನು ಮಾಡ್ತೀರಿ. ಇದನ್ನ ನೀವು ಇವತ್ತೇ ತಗೊಂಡ್ರೆ ಸರಿ, ನಾಳೆನೆ ತಗೊಂಡ್ರೆ ಸರಿ, ಇದ್ರ ಬಗ್ಗೆ ನೀವು ಸ್ಪಷ್ಟೀಕರಣ ಕೊಡ್ಬೇಕು.
ಅಧ್ಯಕ್ಷ, ಸರ್ ಮೊದ್ಲೇ
ಇದೆಲ್ಲ ನನ್ನ ಹತ್ರ ವಿಡಿಯೋ ಇದೆ, ಅದು ಸ್ಪಷ್ಟವಾಗಿದೆ.